ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಇಬ್ಬರು ಮಹಾನ್ ಶೂರರಾದ ಅರ್ಜುನ ಮತ್ತು ಕರ್ಣ ಇಬ್ಬರು ತಮ್ಮ ತಮ್ಮ ಕೌಶಲ್ಯದಲ್ಲಿ ಅಪ್ರತಿಮರು. ಆದರೆ ಇಂದಿಗೂ ಕೇಳಲಾಗುವ ಒಂದು ಪ್ರಶ್ನೆ ಏನೆಂದರೆ, ಶ್ರೀಕೃಷ್ಣನ ಸಹಾಯವಿಲ್ಲದೆ ಅರ್ಜುನ ಕರ್ಣನನ್ನು ಸೋಲಿಸಲು ಸಾಧ್ಯವಿತ್ತೇ ಎಂಬುದು. ಈ ಪ್ರಶ್ನೆಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅರ್ಜುನನ ಶೌರ್ಯದ ಬಗ್ಗೆ ನೋಡುವುದಾದರೆ, ಅರ್ಜುನನು ಪಾಂಡವರಲ್ಲಿ ಮಧ್ಯಮ ಪಾಂಡವ, ಅತ್ಯಂತ ಶೂರ ಯೋಧ. ದ್ರೋಣಾಚಾರ್ಯರಿಂದ ಅಸ್ತ್ರ ಶಿಕ್ಷಣ ಪಡೆದವನು. ಪರಶಿವನಿಂದ ಪಾಶುಪತಾಸ್ತ್ರವನ್ನು ಅರ್ಜುನ ಪಡೆದಿದ್ದ. ಅರ್ಜುನನ ಬಳಿ ಅನೇಕ ದಿವ್ಯಾಸ್ತ್ರಗಳಿದ್ದವು. ಗಾಂಡೀವವೆಂಬ ಅಪರಾಜಿತ ಧನಸ್ಸು ಅರ್ಜುನನ ಶಕ್ತಿ. ಕೃಷ್ಣನು ಅರ್ಜುನನ ಸಾರಥಿ. ಆದರೆ ಕೇವಲ ಸಾರಥಿ ಅಲ್ಲ, ಅವನ ಆತ್ಮಶಕ್ತಿ. ಕರ್ಣನ ಶೌರ್ಯದ ಬಗ್ಗೆ ನೋಡುವುದಾದರೆ, ಕರ್ಣನು ಸೂರ್ಯಪುತ್ರ, ಪರಶುರಾಮರಿಂದ ಶಿಕ್ಷಣ ಪಡೆದವನು. ಕರ್ಣನು ಮಹಾನ್ ಯೋಧ, ಅವನ ಧನಸ್ಸು ವಿಜಯ ಧನಸ್ಸು, ಬಲ ಅಪಾರ. ಕರ್ಣನೊಂದಿಗೆ ಹೋರಾಡಲು ಕರ್ಣನ ಶತ್ರು ಭಯದಿಂದ ನಡುಗುತ್ತಿದ್ದ. ಕರ್ಣನಿಗೆ ಬ್ರಹ್ಮಾಸ್ತ್ರ, ನಾಗಾಸ್ತ್ರಗಳಂತಹ ಅಸ್ತ್ರಗಳು ಗೊತ್ತಿದ್ದವು. ಕೃಷ್ಣನಿಲ್ಲದೆ ಅರ್ಜುನ ಕರ್ಣನ ವಿರುದ್ಧ ಗೆಲ್ಲಲು ಸಾಧ್ಯವಿತ್ತೇ ಎಂದು ನೋಡುವುದಾದರೆ, ಕೃಷ್ಣನ ಸಹಾಯವಿಲ್ಲದೆ ಅರ್ಜುನನು ಕರ್ಣನನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಕೃಷ್ಣನ ಸಹಾಯವಿಲ್ಲದೆ ಕರ್ಣನನ್ನು ಸೋಲಿಸಲು ಅರ್ಜುನನಿಗೆ ಏಕೆ ಸಾಧ್ಯವಿರಲಿಲ್ಲ ಎಂಬುದಕ್ಕೆ ಕೆಲವು ಪ್ರಮುಖ ಕಾರಣಗಳು ಈ ರೀತಿಯಿವೆ. ಯುದ್ಧದ ಮೊದಲು ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನನು ಶಸ್ತ್ರಗಳನ್ನು ಕೆಳಗಿಟ್ಟು ಕುಳಿತುಕೊಂಡನು. ತನ್ನ ಬಂಧುಗಳ ಮೇಲೆ ಬಾಣ ಹಾರಿಸಲು ಅರ್ಜುನನ ಹೃದಯ ಒಪ್ಪಲಿಲ್ಲ. ಆ ಸಮಯದಲ್ಲಿ ಕೃಷ್ಣನು ಭಗವದ್ಗೀತೆಯ ಮೂಲಕ ಅರ್ಜುನನಿಗೆ ಜ್ಞಾನ ನೀಡಿದನು. ಯುದ್ಧ ಧರ್ಮ ನಿನ್ನ ಕರ್ತವ್ಯ, ನಿನ್ನ ಕರ್ತವ್ಯದಿಂದ ಓಡಬೇಡ. ಆ ಜ್ಞಾನವೇ ಅರ್ಜುನನ ಮನಸ್ಸನ್ನು ಬಲಪಡಿಸಿತು. ಇಲ್ಲದಿದ್ದರೆ ಕೃಷ್ಣನಿಲ್ಲದೆ ಅರ್ಜುನ ಯುದ್ಧವನ್ನೇ ನಿಲ್ಲಿಸಿಬಿಡುತ್ತಿದ್ದ. ಕರ್ಣನ ದೈವಿಕ ಅಸ್ತ್ರಗಳು ಮತ್ತು ರಕ್ಷಣೆ. ಕರ್ಣನಿಗೆ ಜನ್ಮಸಿದ್ಧವಾಗಿ ದೊರೆತ ಕವಚಕುಂಡಲಗಳು ಅವನನ್ನು ಅಭೇದ್ಯನನ್ನಾಗಿ ಮಾಡಿದ್ದವು. ಕವಚಕುಂಡಲಗಳು ಇದ್ದಿದ್ದರೆ ಅರ್ಜುನನಿಗೆ ಕರ್ಣನನ್ನು ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಯುದ್ಧಕ್ಕೂ ಮುನ್ನ ಕೃಷ್ಣನ ಸಲಹೆಯ ಮೇರೆಗೆ ಇಂದ್ರನು ಬ್ರಾಹ್ಮಣ ವೇಷದಲ್ಲಿ ಬಂದು ಕರ್ಣನಿಂದ ಕವಚಕುಂಡಲಗಳನ್ನು ದಾನವಾಗಿ ಪಡೆದನು. ನಾಗಾಸ್ತ್ರದಿಂದ ರಕ್ಷಣೆ. ಕರ್ಣನು ನಾಗಾಸ್ತ್ರವನ್ನು ಪ್ರಯೋಗಿಸಿದಾಗ ಅದು ಅರ್ಜುನನ ಶಿರಕ್ಕೆ ನೇರವಾಗಿ ಗುರಿಯಿಟ್ಟಿತ್ತು. ಆಗ ಕೃಷ್ಣನು ತನ್ನ ಕಾಲ್ಬೆರಳಿನಿಂದ ರಥವನ್ನು ನೆಲಕ್ಕೆ ಒತ್ತಿ ನಾಗಾಸ್ತ್ರ ಅರ್ಜುನನ ಕಿರೀಟವನ್ನು ಮಾತ್ರ ಹಾರಿಸಿಕೊಂಡು ಹೋಗುವಂತೆ ಮಾಡುತ್ತಾನೆ. ಕೃಷ್ಣನ ಈ ಹಸ್ತಕ್ಷೇಪವಿಲ್ಲದಿದ್ದರೆ ಅರ್ಜುನನು ಅಂದೇ ನಾಗಾಸ್ತ್ರಕ್ಕೆ ಬಲಿಯಾಗುತ್ತಿದ್ದ. ಕರ್ಣನ ಸೋಲಿಗೆ ಕಾರಣವೇನೆಂದು ನೋಡುವುದಾದರೆ ಪರಶುರಾಮನ ಶಾಪ. ಕರ್ಣನಿಗೆ ಪರಶುರಾಮನ ಶಾಪವಿತ್ತು. ಯುದ್ಧದ ನಿರ್ಣಾಯಕ ಸಮಯದಲ್ಲಿ ತನ್ನ ಅಸ್ತ್ರಗಳನ್ನು ಮರೆತು ಹೋಗುವಂತೆ ಈ ಶಾಪ ಕೆಲಸ ಮಾಡಿತು. ಈ ಶಾಪವೂ ಸಹ ಕರ್ಣನ ಸೋಲಿಗೆ ಒಂದು ಪ್ರಮುಖ ಕಾರಣವಾಯಿತು. ಕರ್ಮ ಮತ್ತು ಧರ್ಮದ ಸೂಕ್ಷ್ಮತೆ. ಅಧರ್ಮದ ಯುದ್ಧ. ಕರ್ಣನು ಅಧರ್ಮದ ಪರವಾಗಿದ್ದನು. ದ್ರೌಪದಿಯ ವಸ್ತ್ರಾಪಹರಣದಂತಹ ಅಧರ್ಮದ ಕೆಲಸಗಳಲ್ಲಿ ಭಾಗಿಯಾಗಿದ್ದನು. ಧರ್ಮವನ್ನು ರಕ್ಷಿಸುವುದು ಕೃಷ್ಣನ ಮುಖ್ಯ ಉದ್ದೇಶವಾಗಿತ್ತು. ಆದ್ದರಿಂದ ಕರ್ಮದ ನ್ಯಾಯದ ಪ್ರಕಾರ ಕರ್ಣನು ತಾನು ಮಾಡಿದ ತಪ್ಪಿಗೆ ಶಿಕ್ಷೆ ಪಡೆಯುವುದು ಅನಿವಾರ್ಯವಾಗಿತ್ತು. ಅಭಿಮನ್ಯುವಿನ ವಧೆ. ಕರ್ಣನು ಅಭಿಮನ್ಯುವಿನ ವಧೆಯಲ್ಲಿ ಪಾಲ್ಗೊಂಡಿದ್ದನು. ಇದು ಅಧರ್ಮದ ಕೆಲಸವಾಗಿತ್ತು. ಕರ್ಣನ ರಥದ ಚಕ್ರ ಮಣ್ಣಿನಲ್ಲಿ ಸಿಲುಕಿದಾಗ ಕೃಷ್ಣನು ಅರ್ಜುನನಿಗೆ ಇದೇ ವಿಷಯವನ್ನು ನೆನಪಿಸಿ ಆ ಸಮಯದಲ್ಲಿ ಕರ್ಣನನ್ನು ಕೊಲ್ಲುವಂತೆ ಮಾಡುತ್ತಾನೆ. ಉತ್ತಮ ಸಾರಥ್ಯ. ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನ ರಥದ ಸಾರಥಿಯಾಗಿ ರಕ್ಷಣೆ ನೀಡುತ್ತಾನೆ. ಕೃಷ್ಣನ ಅತಿಮಾನುಷ ಶಕ್ತಿಯಿಂದಾಗಿ ಭಯಂಕರ ದಾಳಿಗಳಿಂದ ಅರ್ಜುನನ ರಥಕ್ಕೆ ಹಾನಿಯಾಗದಂತೆ ತಡೆಯುತ್ತಾನೆ.
ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ನೋಡಿದಾಗ ಅರ್ಜುನನು ತನ್ನ ವೈಯಕ್ತಿಕ ಸಾಮರ್ಥ್ಯದಿಂದ ಶ್ರೀಕೃಷ್ಣನಿಲ್ಲದೆ ಅರ್ಜುನನು ಕರ್ಣನನ್ನು ಜಯಿಸುವುದು ಬಹಳ ಕಷ್ಟಕರವಾಗಿತ್ತು. ಕೃಷ್ಣನು ತನ್ನ ದೈವಿಕ ಶಕ್ತಿ ಮತ್ತು ಮಾರ್ಗದರ್ಶನದ ಮೂಲಕ ಅರ್ಜುನನು ವಿಜಯ ಸಾಧಿಸುವಂತೆ ಮಾಡಿದನು. ನಿಮ್ಮ ಪ್ರಕಾರ ಶ್ರೀಕೃಷ್ಣನಿಲ್ಲದೆ ಅರ್ಜುನನು ಕರ್ಣನನ್ನು ಸೋಲಿಸಲು ಸಾಧ್ಯವಿತ್ತೇ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.